ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಜ್ಞಾನೇಶ್ವರಿ ವ್ಯಾಖ್ಯಾನ ಸಹಿತ ಭಗವದ್ಗೀತೆಯಲ್ಲಿ ಆತ್ಮ ಸಂಯಮ ಯೋಗವೆಂಬ ಷಷ್ಠೋಧ್ಯಾಯಕ್ಕೆ ಸ್ವಾಗತ.
ಶ್ಲೋಕ 1 ರಿಂದ 9.
ಅಥ ಷಷ್ಠೋಧ್ಯಾಯಃ ಆತ್ಮಸಂಯಮಯೋಗಃ.
ಸಂಜಯನು ಧೃತರಾಷ್ಟ್ರನಿಗೆ ಹೇಳುತ್ತಾನೆ, ಮಹಾರಾಜ, ಇನ್ನು ಭಗವಂತನು ಯೋಗದ ಕುರಿತು ಹೇಳಿದ ತನ್ನ ಅಭಿಪ್ರಾಯವನ್ನು ಕೇಳು. ಸಂಜಯನು ಬ್ರಹ್ಮವಿದ್ಯೆಯ ಮತ್ತು ತನ್ನ ಅಹೋಭಾಗ್ಯವನ್ನು ಧೃತರಾಷ್ಟ್ರನ ಬಳಿ 2.5 ಓವಿಗಳಲ್ಲಿ ವರ್ಣಿಸುವನು. ನಾರಾಯಣನು ಅರ್ಜುನನಿಗೆ ಸಹಜವಾಗಿ ಜ್ಞಾನರಸದ ಪಾರಣೆಯನ್ನು ಮಾಡಿಸಿದನು. ಆಗ ನಾವೂ ಕೂಡ ಅಲ್ಲಿಗೆ ಅತಿಥಿಗಳಾಗಿ ಹೋಗಿದ್ದೆವು. ದೇವರ ಮಹಿಮೆಯನ್ನು ಏನೆಂದು ವರ್ಣಿಸಲಿ? ಬಾಯಾರಿದ ಮನುಷ್ಯನು ನೀರು ಕುಡಿಯಲು ನೀರಿನ ಪಾತ್ರೆಯನ್ನು ಎತ್ತಿಕೊಂಡು ಬಾಯಿಗೆ ಹಾಕಿದರೆ ಅದು ಪ್ರತ್ಯಕ್ಷವಾಗಿ ಅಮೃತವೇ ಆಗಿದೆ. ಹಾಗೆಯೇ ಮಹಾರಾಜ, ಬ್ರಹ್ಮಜ್ಞಾನವು ದೊರಕಲು ಸಾಧ್ಯವೇ ಇಲ್ಲದಿದ್ದಾಗ ನನಗೂ ನಿಮಗೂ ಪ್ರಾಪ್ತವಾಗಿದೆ. ಆಗ ಧೃತರಾಷ್ಟ್ರನು ಕೇಳುತ್ತಾನೆ, ಸಂಜಯ, ನಾನು ಇದರ ಕುರಿತು ನಿನ್ನಲ್ಲಿ ಏನನ್ನು ಕೇಳುವುದಿಲ್ಲ ಎಂದು ಹೇಳಿದನು. ಈ ಮಾತಿನಿಂದ ಧೃತರಾಷ್ಟ್ರನ ಮನಸ್ಸು ಮಕ್ಕಳ ಕುರಿತು ಕೇಳಲು ಉತ್ಕಂಠಿತವಾಗಿದೆ ಎಂದು ಸಂಜಯನು ಅರಿತನು. ಅದನ್ನು ತಿಳಿದು ಅವನು ಮನಸ್ಸಿನಲ್ಲೇ ವಿಸ್ಮಯಗೊಂಡನು ಮತ್ತು ಅಂದುಕೊಂಡನು, ಅಯ್ಯೋ, ಈ ಮುದುಕ ಧೃತರಾಷ್ಟ್ರನು ಪುತ್ರವಾತ್ಸಲ್ಯದಿಂದ ಹುಚ್ಚನೇ ಆಗಿದ್ದಾನೆ. ಅಲ್ಲದೆ ಇಲ್ಲಿಯ ತನಕ ಶ್ರೀ ಕೃಷ್ಣಾರ್ಜುನರ ಸಂವಾದವು ಅತ್ಯಂತ ಉತ್ತಮವಾಗಿದೆ. ಆದರೆ ಈ ಸಂವಾದ ಇವನಿಗೆಲ್ಲಿ ರುಚಿಸಬೇಕು? ಏಕೆಂದರೆ ಹುಟ್ಟು ಕುರುಡನಿಗೆ ಹಗಲೇನು ಕತ್ತಲೆಯೇನು? ಆದರೆ ಸ್ಪಷ್ಟವಾಗಿ ಮಾತನಾಡಿದರೆ ಇವನಿಗೆ ಸಿಟ್ಟು ಬಂದೀತೆಂದು ಭಯದಿಂದ ಸಂಜಯನು ಸ್ಪಷ್ಟವಾಗಿ ಹೇಳಿ ತೋರಿಸಲಿಲ್ಲ. ಹೀಗಿದ್ದರೂ ಶ್ರೀಕೃಷ್ಣಾರ್ಜುನರ ಪರಸ್ಪರ ಸಂವಾದದಿಂದ ಅವನು ಮನಸ್ಸಿನಲ್ಲಿ ಅತ್ಯಂತ ಸಂತೋಷಗೊಂಡನು. ಈ ಆನಂದದ ತೃಪ್ತಿಯಿಂದ ಹಾಗೂ ಪ್ರಫುಲ್ಲಿತ ಅಂತಃಕರಣದಿಂದ ಶ್ರೀಕೃಷ್ಣನ ಮಾತಿನ ಅಭಿಪ್ರಾಯವನ್ನು ಧೃತರಾಷ್ಟ್ರನಿಗೆ ಆದರದಿಂದ ಹೇಳುವನು. ಕ್ಷೀರಸಾಗರದ ಮಂಥನದಿಂದ ಅಮೃತವು ಪ್ರಾಪ್ತವಾದಂತೆ ಗೀತೆಯಲ್ಲಿ 6ನೇ ಅಧ್ಯಾಯದ ಪ್ರಸಂಗವು ಅತ್ಯುತ್ತಮವಾಗಿದ್ದು ಬುದ್ಧಿಯಿಂದ ಅರಿಯಬೇಕಾಗಿದೆ. ಈ 6ನೇ ಅಧ್ಯಾಯವು ಗೀತಾರ್ಥದ ಸಾರವಾಗಿದೆ. ಆತ್ಮಾನಾತ್ಮ ವಿವೇಕರೂಪಿ ಸಮುದ್ರದ ಆಚೆಯ ದಡವಾಗಿದೆ. ಅಥವಾ ಇದು ಅಷ್ಟಾಂಗ ಯೋಗದ ಐಶ್ವರ್ಯದ ತೆರೆದ ಭಂಡಾರವೇ ಆಗಿದೆ. ಯಾವುದು ಆದಿಮಾಯೆಯ ವಿಶ್ರಾಂತಿ ಸ್ಥಾನವಾಗಿದೆಯೋ, ಎಲ್ಲಿ ವೇದಗಳು ಮೌನವಹಿಸಬೇಕಾಗುತ್ತದೆಯೋ ಹಾಗೂ ಯಾವುದರಿಂದ ಗೀತಾರೂಪವಾದ ಬಳ್ಳಿಗೆ ಚಿಗುರೊಡೆದು ಬೆಳೆದಿದೆಯೋ ಅಂತಹ ಈ 6ನೆಯ ಅಧ್ಯಾಯವು ಸಮಸ್ತ ಅಲಂಕಾರಗಳಿಂದ ಸಾಹಿತ್ಯದಿಂದ ಪರಿಪೂರ್ಣವಾಗಿದೆ. ಅದನ್ನು ನಿಮಗೆಲ್ಲ ಹೇಳುವೆನು.
ದತ್ತಚಿತ್ತರಾಗಿ ಕೇಳಿರಿ ಎಂದು ಜ್ಞಾನೇಶ್ವರರು ಸಂತರಲ್ಲಿ ವಿನಂತಿಸಿಕೊಳ್ಳುತ್ತಾರೆ. ನನ್ನ ಮಾತು ಶುದ್ಧ ಪ್ರಾಕೃತವಾಗಿದೆ ನಿಜ, ಆದರೆ ಲೀಲಾಜಾಲವಾಗಿ ಪ್ರತಿಜ್ಞಾಪೂರ್ವಕ ಅಮೃತವನ್ನು ಗೆಲ್ಲುವಂತಹ ರಸಮಯ ಶಬ್ದಗಳಿಂದ ನಾನು ಹೇಳುವೆನು. ಆ ಮಾತುಗಳ ಮೃದುತ್ವದಿಂದ ಸಪ್ತ ಸ್ವರಗಳಿಂದ ಆಗುವ ಆನಂದವು ಸಪ್ಪೆಯಾದೀತು, ಅಥವಾ ಅದರ ಛಂದಸ್ಸಿನಿಂದ ಪರಿಮಳವು ಬಲಹೀನವಾದೀತು. ನೋಡಿ, ಮಧುರತೆಯ ಆಸೆಯಿಂದ ಕಿವಿಗಳಿಗೆ ನಾಲಿಗೆಗಳು ಉತ್ಪನ್ನವಾದವು. ಇಂದ್ರಿಯಗಳು ಪರಸ್ಪರ ಜಗಳವಾಡುವವು. ಸಹಜವಾಗಿ ನೋಡಿದರೆ ಶಬ್ದ ವಿಷಯವು ಕೇವಲ ಕಿವಿಯದಾಗಿದ್ದರೂ ನಾಲಿಗೆ ಹೇಳಿತು, ಈ ಶಬ್ದ ರಸ ವಿಷಯವು ನನ್ನದಾಗಿದೆ. ಮೂಗಿಗೆ ಅನಿಸಿತು, ಈ ಶಬ್ದದಿಂದ ನನಗೆ ಸುವಾಸನೆ ಸಿಗಬೇಕಾದರೆ ಶಬ್ದವೇ ರಸ ಮತ್ತು ಸುವಾಸಿತವಾದೀತು. ಮಾತಿನ ಆಶ್ಚರ್ಯಕಾರಕ ಸರಣಿಯನ್ನು ನೋಡಿ ಕಣ್ಣುಗಳು ತೃಪ್ತವಾದವು ಮತ್ತು ಇವು ಮಾತುಗಳಾಗಿರದೆ ಪ್ರತ್ಯಕ್ಷ ರೂಪದ ಭಂಡಾರವೇ ನಿರ್ಮಾಣವಾಗಿದೆ ಎಂದು ಅನಿಸಿತು. ಶಬ್ದಗಳು ಸೇರಿ ಸಂಪೂರ್ಣ ವಾಕ್ಯವು ಹೊರಗೆ ಬಿದ್ದಾಗ ಇಂದ್ರಿಯಗಳನ್ನು ಹಿಂದೆ ಹಾಕಿ ಮನಸ್ಸು ಹೊರಗೆ ಬಂದು ತನ್ನ ಬಾಹುಗಳನ್ನು ಎತ್ತಿ ಆ ಕಾವ್ಯವನ್ನು, ಆ ವಾಕ್ಯವನ್ನು ಆಲಂಗಿಸಿಕೊಂಡೀತು. ಹೀಗೆ ಎಲ್ಲ ಇಂದ್ರಿಯಗಳು ತಮ್ಮ ತಮ್ಮ ಧರ್ಮದಂತೆ ಆ ಮಾತಿಗೆ ಆತುಕೊಳ್ಳುವವು. ಆದರೆ ಆ ಶಬ್ದವು ಒಬ್ಬನೇ ಸೂರ್ಯನು ಸಕಲ ಜಗತ್ತಿನ ವ್ಯವಹಾರಗಳಿಗೆ ಒಬ್ಬನೇ ಸೂರ್ಯನು ಸಕಲ ಜಗತ್ತಿನ ವ್ಯವಹಾರಗಳಿಗೆ ಪ್ರವೃತ್ತಗೊಳಿಸುವಂತೆ ಎಲ್ಲರಿಗೂ ಒಂದೇ ರೀತಿಯಾಗಿ ಶಾಂತಗೊಳಿಸುವುದು. ಹಾಗೆಯೇ ಶಬ್ದದ ವ್ಯಾಪಕತೆ ಅಲೌಕಿಕವಾಗಿದೆ ಎಂದು ತಿಳಿಯಿರಿ. ಅದರ ಅರ್ಥ ತಿಳಿಯುವವನಿಗೆ ಅದರಲ್ಲಿ ಚಿಂತಾಮಣಿಯಂತಹ ಗುಣಗಳು ಕಂಡುಬರುವವು. ಅದಿರಲಿ, ಆ ಮಾತುಗಳನ್ನು ದೊಡ್ಡ ದೊಡ್ಡ ತಟ್ಟೆಗಳಾಗಿಸಿ ಅದರಲ್ಲಿ ಮೋಕ್ಷ ರಸವನ್ನು ಬಡಿಸಿ ನಿಷ್ಕಾಮರಾದ ಜನರಿಗೆ ಈ ಗ್ರಂಥರೂಪದಿಂದ ಔತಣ ಮಾಡಿದೆ. ಈ ಔತಣದಲ್ಲಿ ಬೆಳಕಿಗಾಗಿ ನಿತ್ಯ ನೂತನವಾದ ಆತ್ಮ ಜ್ಯೋತಿಯ ದೀಪ ಬೆಳಗಿ ಆ ಪ್ರಕಾಶದಲ್ಲಿ ಇಂದ್ರಿಯಗಳಿಗೆ ತಿಳಿಯದೆ ಔತಣವನ್ನು ಉಣ್ಣುವವನಿಗೆ ಅದರ ಪ್ರಾಪ್ತಿಯಾದೀತು. ಇಲ್ಲಿ ಶ್ರವಣ ಸಾಧನವಾದ ಕಿವಿಗಳನ್ನು ಒತ್ತಟ್ಟಿಗಿಟ್ಟು ಶ್ರೋತೃಗಳು ಮನಸ್ಸನ್ನೇ ಉಪಯೋಗಿಸಬೇಕು. ಮಾತುಗಳೆಂಬ ಸಿಪ್ಪೆಯನ್ನು ಮೊದಲು ತೆಗೆದುಹಾಕಿ ಮಾತಿನ ಲಕ್ಷ್ಯವಾದ ಬ್ರಹ್ಮನಲ್ಲೇ ತದ್ರೂಪನಾಗಿ ಮತ್ತೆ ಸುಖವೇ ಸುಖದ ರುಚಿಯನ್ನು ಸವಿಯಬೇಕು. ಮನಸ್ಸು ಇಷ್ಟು ಸೂಕ್ಷ್ಮವಾದಾಗಲೇ ಅದರ ಉಪಯೋಗವಾದೀತು. ಇಲ್ಲದಿದ್ದರೆ ಮೂಗನು ಮಾತನಾಡಿದ, ಕಿವುಡನು ಕೇಳಿದ ಎಂಬಂತಾಗುವುದು. ಆದರೆ ಇದೆಲ್ಲ ಪ್ರತಿಪಾದನೆ ಇರಲಿ, ಶ್ರೋತೃಗಳ ಚಿಕಿತ್ಸೆ ಮಾಡುವ ಸಮಯ ಇದಲ್ಲ. ಸಾಮಾನ್ಯವಾಗಿ ನಿಷ್ಕಾಮರಾದ ಜನರೇ ಈ ಔತಣಕ್ಕೆ ಅಧಿಕಾರಿಗಳಾಗಿದ್ದಾರೆ. ಅವರು ಆತ್ಮಜ್ಞಾನದ ಇಚ್ಛೆಯಿಂದ ಸಂಸಾರ ಮತ್ತು ಸ್ವರ್ಗವನ್ನು ನಿವಾಳಿಸಿ ಎಸೆದು ಬಿಟ್ಟಿರುವರು.
ಇಂತಹವರಲ್ಲದೆ ಇತರ ಜನರು ಇದರ ರುಚಿಯನ್ನು ಅರಿಯಲಾರರು. ಕಾಗೆಗಳಿಗೆ ಚಂದ್ರನ ಪರಿಚಯವಿಲ್ಲದಂತೆ ವಿಷಯಾಸಕ್ತ ಜನರಿಗೆ ಈ ಪ್ರತಿಪಾದನೆ ತಿಳಿಯಲಾರದು. ಆದರೆ ಶೀತಲ ಚಂದ್ರನ ಕಿರಣಗಳು ಚಕೋರಕ್ಕೆ ಪ್ರಿಯವಾದ ಖಾದ್ಯವಾಗಿದೆ. ಹಾಗೆಯೇ ಜ್ಞಾನವುಳ್ಳವರಿಗೆ ಈ ಗ್ರಂಥವು ವಿಶ್ರಾಂತಿಯ ತಾಣವಾಗಿದೆ. ಅಜ್ಞಾನಿಗಳಿಗೆ ಇದು ಪರವೂರಿನಂತಿದೆ. ಆದ್ದರಿಂದ ಈ ವಿಷಯದಲ್ಲಿ ಹೆಚ್ಚಿಗೆ ಮಾತನಾಡುವ ಅವಶ್ಯಕತೆ ಇಲ್ಲ. ಆದರೆ ಪ್ರಸಂಗಾನುಸಾರವಾಗಿ ನಾನು ಮಾತನಾಡಿದುದನ್ನು ಸಜ್ಜನರು ಕ್ಷಮಿಸಲಿ. ಇನ್ನು ಮುಂದೆ ಶ್ರೀಕೃಷ್ಣನು ಹೇಳಿದುದನ್ನು ನಾನು ಹೇಳುತ್ತೇನೆ. ಆ ಮಾತುಗಳು ಬುದ್ಧಿಗೂ ತಿಳಿಯಲು ಕಠಿಣವಾಗಿವೆ. ಆದರೂ ಶಬ್ದಗಳಲ್ಲಿ ಅದನ್ನು ಕ್ವಚಿತ್ತಾಗಿ ಹೇಳಬಹುದಷ್ಟೇ. ಆದರೂ ಶ್ರೀ ಗುರು ನಿವೃತ್ತಿನಾಥರ ಕೃಪಾರೂಪವಾದ ದೀಪದ ಬೆಳಕಿನಲ್ಲಿ ನಾನು ಅದನ್ನು ತಿಳಿದು ಹೇಳುವೆನು. ಇಂದ್ರಿಯಾತೀತ ಬ್ರಹ್ಮಜ್ಞಾನವು ಪ್ರಾಪ್ತವಾದಾಗ ಕಣ್ಣಿಗೆ ಕಾಣದಿರುವಂತಹುದು ದೃಷ್ಟಿ ಇಲ್ಲದೆಯೇ ಕಂಡೀತು. ಗುರುಕೃಪೆಯ ಮಹಿಮೆಯನ್ನು ಎಷ್ಟೊಂದು ಹೇಳಲಿ. ದೈವವಶಾತ್ ಪರಶುಮಣಿಯು ಕೈಗೆ ಬಂದರೆ ರಸಾಯನಶಾಸ್ತ್ರ ಗೂಢವಿದ್ಯೆ ತಿಳಿದವನಿಗೂ ಸಿಗದಿರುವ ಶುದ್ಧ ಚಿನ್ನವು ಕಬ್ಬಿಣದಿಂದ ಸಿಗಬಹುದು. ಹಾಗೆಯೇ ಸದ್ಗುರುವಿನ ಕೃಪೆ ಉಂಟಾದ ಬಳಿಕ ಪ್ರಯತ್ನಿಸಿದರೆ ಏನು ತಾನೇ ಸಿಗಲಾರದು. ಆದ್ದರಿಂದ ಅಂತಹ ಸದ್ಗುರು ಕೃಪೆಯು ನನ್ನ ಮೇಲೆ ಪೂರ್ಣವಾಗಿದೆ ಎಂದು ಜ್ಞಾನೇಶ್ವರರು ಹೇಳುತ್ತಿದ್ದಾರೆ. ಆ ಯೋಗದಿಂದ ನಾನು ಮಾತನಾಡುವೆನು. ನನ್ನ ಮಾತಿನಲ್ಲಿ ನಿರಾಕಾರ ವಸ್ತುವನ್ನು ಎಲ್ಲರಿಗೂ ತೋರಿಸುವೆನು. ಇಂದ್ರಿಯಾತೀತವಾದ ವಸ್ತುವನ್ನು ಇಂದ್ರಿಯಗಳಿಂದ ಅನುಭವಿಸುವಂತೆ ಮಾಡುವೆನು. ನೋಡಿ, ಯಶ, ಲಕ್ಷ್ಮಿ, ಔದಾರ್ಯ, ಜ್ಞಾನ, ವೈರಾಗ್ಯ ಮತ್ತು ಐಶ್ವರ್ಯ ಈ ಆರು ಉತ್ತಮ ಗುಣಗಳು ಶ್ರೀಕೃಷ್ಣನಲ್ಲಿ ಸದಾ ಸನ್ನಿಹಿತವಾಗಿವೆ. ಆದ್ದರಿಂದ ಅವನಿಗೆ ಭಗವಂತ ಎಂದು ಹೇಳುತ್ತಾರೆ. ಸರ್ವಸಂಗ ಪರಿತ್ಯಾಗಿಗಳ ಮಿತ್ರನಾದ ಅವನು ಪಾರ್ಥನಿಗೆ ಹೀಗೆ ಹೇಳಿದನು. ಸಾವಧಾನವಾಗಿ ಕೇಳಿರಿ.
ಶ್ರೀ ಭಗವಾನುವಾಚ ಅನಾಶ್ರಿತಃ ಕರ್ಮ ಫಲಂ ಕಾರ್ಯಂ ಕರ್ಮ ಕರೋತಿ ಯಃ ಸ ಸನ್ಯಾಸೀ ಚ ಯೋಗೀ ಚ ನ ನಿರಗ್ನಿರ್ನ ಚಾಕ್ರಿಯಃ.
ಶ್ರೀ ಭಗವಂತನು ಹೇಳಿದನು, ಯಾವ ಪುರುಷನು ಕರ್ಮ ಫಲದ ಆಶ್ರಯವನ್ನು ಪಡೆಯದೆ ಕರ್ತವ್ಯ ಕರ್ಮವನ್ನು ಮಾಡುತ್ತಾನೋ ಅವನು ಸನ್ಯಾಸಿ ಮತ್ತು ಯೋಗಿಯಾಗಿದ್ದಾನೆ. ಮತ್ತು ಕೇವಲ ಅಗ್ನಿಯನ್ನು ತ್ಯಜಿಸಿದವನು ಸನ್ಯಾಸಿಯಲ್ಲ, ಹಾಗೂ ಕೇವಲ ಕ್ರಿಯೆಗಳನ್ನು ತ್ಯಜಿಸಿದವನು ಯೋಗಿಯಲ್ಲ. ಭಗವಾನ್ ಶ್ರೀಕೃಷ್ಣನು ಹೇಳಿದನು, ಪಾರ್ಥನೆ ನೋಡು, ಯೋಗಿ ಮತ್ತು ಸನ್ಯಾಸಿ ಇವರು ಈ ಜಗತ್ತಿನಲ್ಲಿ ಒಂದೇ ಆಗಿದ್ದಾರೆ. ಅವರು ಬೇರೆ ಬೇರೆ ಎಂದು ತಿಳಿಯಬೇಡ. ಇಬ್ಬರ ಕುರಿತು ವಿಚಾರ ಮಾಡಿದಾಗ ಸಹಜವಾಗಿ ಒಂದೇ ಎಂದು ತಿಳಿದೀತು. ಅವರಿಬ್ಬರಿಗೂ ಎರಡು ಹೆಸರುಗಳನ್ನು ಆರೋಪಿಸಲಾಗಿದೆ. ಆದ್ದರಿಂದ ಬ್ರಹ್ಮದೃಷ್ಟಿಯಿಂದ ನೋಡಿದರೆ ಇವರಿಬ್ಬರಲ್ಲಿ ಯಾವ ಭೇದವೂ ಇಲ್ಲ. ಆದ್ದರಿಂದ ಯೋಗವೇ ಸನ್ಯಾಸವಾಗಿದೆ. ಹೆಸರಿನ ಭಿನ್ನತೆಯಿಂದ ಒಬ್ಬನೇ ವ್ಯಕ್ತಿಯನ್ನು ಕರೆಯಲಾಗುತ್ತದೆ, ಅಥವಾ ಒಂದೇ ಜಾಗಕ್ಕೆ ಎರಡು ಮಾರ್ಗದಿಂದ ಹೋಗಲಾಗುತ್ತದೆ. ಒಂದೇ ನೀರನ್ನು ಎರಡು ಪಾತ್ರೆಗಳಲ್ಲಿ ತುಂಬಿದಾಗ ನೀರಿನ ಇಬ್ಬಗೆಯ ಭಾವ ಉಂಟಾಗುವುದಿಲ್ಲ. ಹಾಗೆಯೇ ಯೋಗ ಮತ್ತು ಸನ್ಯಾಸ ಇದರಲ್ಲಿ ಭೇದವೇ ಇಲ್ಲವೆಂದು ತಿಳಿ. ಅರ್ಜುನ, ಕರ್ಮಗಳನ್ನು ಮಾಡಿ ಅವುಗಳ ಫಲವನ್ನು ಇಚ್ಛಿಸದವನನ್ನು ಜಗತ್ತಿನಲ್ಲಿ ಸರ್ವಸಮ್ಮತಿಯಿಂದ ಯೋಗಿ ಎಂದು ತಿಳಿಯಲಾಗಿದೆ. ಪೃಥಿವಿಯು ವೃಕ್ಷಾದಿಗಳನ್ನು ಉತ್ಪನ್ನ ಮಾಡಿ ಅವುಗಳ ಉತ್ಪತ್ತಿಯ ಬಗ್ಗೆ ಯಾವುದೇ ಅಹಂಕಾರ ಪಡುವುದಿಲ್ಲ ಮತ್ತು ಅವುಗಳಲ್ಲಿ ಉಂಟಾಗುವ ಫಲಗಳನ್ನೂ ಬಯಸುವುದಿಲ್ಲ. ಹಾಗೆಯೇ ಆತ್ಮಬೋಧದ ಆಧಾರದಿಂದ ಹಾಗೂ ಜಾತಿಗನುಗುಣವಾಗಿ ವರ್ಣಾಶ್ರಮೋಚಿತವಾದ ಯಾವುದೇ ಕರ್ಮವು ಮಾಡುವ ಪ್ರಸಂಗ ಬಂದೊದಗಿದಾಗ ಅದೆಲ್ಲವನ್ನು ವಿಧಿವತ್ತಾಗಿ ಮಾಡಿ ಅವನು ತನ್ನ ಶರೀರದಲ್ಲಿ ಅಹಂಕಾರವು ಉಂಟಾಗಲು ಬಿಡುವುದಿಲ್ಲ ಮತ್ತು ಫಲೇಚ್ಛೆಯ ಕಡೆಗೆ ಬುದ್ಧಿ ಹೋಗಗೊಡುವುದಿಲ್ಲ. ಪಾರ್ಥ, ಕೇಳು, ಇಂತಹ ಪುರುಷನೇ ಸನ್ಯಾಸಿ ಮತ್ತು ಅವನೇ ನಿಸ್ಸಂಶಯವಾಗಿ ಯೋಗೀಶ್ವರನಾಗಿದ್ದಾನೆ. ಆದರೆ ನಿತ್ಯ ನೈಮಿತ್ತಿಕ ಕರ್ಮಗಳನ್ನು ಬಂಧನಕಾರಕಗಳೆಂದು ತಿಳಿದು ಬಿಟ್ಟು ಬಿಡುತ್ತಾನೆ. ಆದರೆ ಕೂಡಲೇ ಬೇರೊಂದು ಕರ್ಮ ಮಾಡಲು ತೊಡಗುತ್ತಾನೆ. ಒಂದು ಲೇಪ ಅಂದರೆ ಕೈಗೆ ಅಂಟಿದ ಕೆಸರು ತೊಳೆದು ಬಿಟ್ಟು ಇನ್ನೊಂದು ಲೇಪವನ್ನು ಹಚ್ಚಿಕೊಳ್ಳಲು ಚಡಪಡಿಸುತ್ತಾನೆ. ಹಾಗೆಯೇ ಉಚಿತವಾದ ಕರ್ಮವನ್ನು ತ್ಯಜಿಸಿ ಇನ್ನೊಂದು ಕರ್ಮವನ್ನು ಮಾಡುವ ಆಗ್ರಹದಲ್ಲಿ ಬಿದ್ದು ವ್ಯರ್ಥವಾಗಿ ಕಷ್ಟ ಅನುಭವಿಸುತ್ತಾನೆ. ತಲೆಯ ಮೇಲೆ ಮೊದಲೇ ಸ್ವಭಾವತಃ ಗೃಹಸ್ಥಾಶ್ರಮದ ಹೊರೆಯಿದೆ. ಅದನ್ನು ಬಿಸುಟಲು ಸನ್ಯಾಸವನ್ನು ಕೈಗೊಂಡನು. ಪುನಃ ಸನ್ಯಾಸಾಶ್ರಮದ ಕರ್ಮಗಳ ಹೊರೆಯನ್ನು ತಲೆಯಲ್ಲಿ ಹೊತ್ತುಕೊಂಡನು. ಆದ್ದರಿಂದ ಶ್ರೌತ ಸ್ಮಾರ್ತ ಹೋಮಾದಿ ಕರ್ಮಗಳನ್ನು ಯಥಾವತ್ತಾಗಿ ಮಾಡುತ್ತಾ ಕರ್ಮದ ಮರ್ಯಾದೆ ಅಂದರೆ ಮೇರೆ ಮೀರದಿದ್ದರೆ ತನ್ನ ಬಳಿಯಲ್ಲೇ ಸಹಜವಾದ ಯೋಗ ಸುಖವಿದೆ.
ಯನ್ಸನ್ಯಾಸಮಿತಿ ಪ್ರಾಹುಃ ಯೋಗಂ ತಂ ವಿದ್ಧಿ ಪಾಂಡವ ನ ಹ್ಯಸನ್ಯಸ್ತಸಂಕಲ್ಪಃ ಯೋಗೀ ಭವತಿ ಕಶ್ಚನ.
ಹೇ ಅರ್ಜುನ, ಯಾವುದನ್ನು ಸನ್ಯಾಸವೆಂಬುದಾಗಿ ಹೇಳುತ್ತಾರೆಯೋ ಅದನ್ನೇ ನೀನು ಯೋಗವೆಂದು ತಿಳಿ. ಏಕೆಂದರೆ ಸಂಕಲ್ಪಗಳ ತ್ಯಾಗವನ್ನು ಮಾಡದಿರುವ ಯಾವ ಪುರುಷನೂ ಕೂಡ ಯೋಗಿಯಾಗುವುದಿಲ್ಲ. ಅರ್ಜುನ ಕೇಳು, ಸನ್ಯಾಸಿಯೇ ಯೋಗಿಯು ಎಂಬ ಏಕವಾಕ್ಯತೆಯ ಬಾವುಟವನ್ನು ಅನೇಕ ಶಾಸ್ತ್ರಗಳು ಈ ಜಗತ್ತಿನಲ್ಲಿ ಎತ್ತಿ ಹಿಡಿದಿವೆ. ತ್ಯಾಗದಿಂದ ಸಂಕಲ್ಪಗಳು ನಾಶವಾದ ಪುರುಷನಿಗೆ ಯೋಗದ ಸಾರವಾದ ಬ್ರಹ್ಮನ ಭೇಟಿಯಾಗುತ್ತದೆ. ಹೀಗೆ ಸ್ವಾನುಭಾವ ಪ್ರಮಾಣದಿಂದ ನಿಶ್ಚಯಿಸಿದೆ.
ಆರುರುಕ್ಷೋರ್ಮುನೇರ್ಯೋಗಂ ಕರ್ಮ ಕಾರಣಮುಚ್ಯತೆ ಯೋಗಾರೂಢಸ್ಯ ತಸ್ಯೈವ ಶಮಃ ಕಾರಣಮುಚ್ಯತೆ.
ಯೋಗದಲ್ಲಿ ಆರೂಢನಾಗಬೇಕೆಂಬ ಇಚ್ಛೆಯುಳ್ಳ ಮನನಶೀಲನಾದ ಪುರುಷನಿಗೆ ನಿಷ್ಕಾಮ ಭಾವದಿಂದ ಕರ್ಮ ಮಾಡುವುದೇ ಯೋಗದ ಪ್ರಾಪ್ತಿಯಲ್ಲಿ ಕಾರಣವೆಂದು ಹೇಳಲಾಗುತ್ತದೆ. ಮತ್ತು ಯೋಗಾರೂಢನಾದ ನಂತರ ಆ ಯೋಗಾರೂಢ ಪುರುಷನಿಗೆ ಸರ್ವ ಸಂಕಲ್ಪಗಳ ಅಭಾವವೇ ಅವನ ಶ್ರೇಯಸ್ಸಿಗೆ ಕಾರಣವೆಂದು ಹೇಳಲಾಗುತ್ತದೆ. ಪ್ರಾರ್ಥನೆ. ಇನ್ನು ಯೋಗರೂಪಿ ಪರ್ವತದ ತುದಿಗೇರಬೇಕಾದರೆ ಕರ್ಮ ಮಾರ್ಗ ರೂಪವಾದ ಮೆಟ್ಟಿಲುಗಳನ್ನು ಬಿಡಬಾರದು. ಈ ಕರ್ಮ ಮಾರ್ಗದಿಂದ ಹೋಗುವಾಗ ಮೊದಲು ಪರ್ವತದ ಬುಡದಲ್ಲಿ ಯಮ ನಿಯಮಗಳನ್ನು ದಾಟಿ ಮುಂದೆ ಆಸನವೆಂಬ ಕಾಲುದಾರಿಯಿಂದ ನಡೆದು ಪ್ರಾಣಾಯಾಮ ರೂಪಾದ ಊರುಗೋಲಿನ ಸಹಾಯದಿಂದ ಮೇಲೇರಬೇಕು. ಬಳಿಕ ಪ್ರತ್ಯಾಹಾರವೆಂಬ ಜಾರಿಕೆಯ ಕಡಿದಾದ ದಾರಿ ಸಿಗುವುದು. ಅದರಲ್ಲಿ ಬುದ್ಧಿಯ ಕಾಲುಗಳು ಜಾರುತ್ತವೆ. ಆಗ ಹಠಯೋಗಿಗಳಿಗೂ ಕೊನೆಗೆ ತಮ್ಮ ಪ್ರತಿಜ್ಞೆ ಬಿಟ್ಟು ಬಿಡಬೇಕಾಗುತ್ತದೆ. ಆದರೂ ಅಭ್ಯಾಸದ ಬಲದಿಂದ ಪ್ರತ್ಯಾಹಾರ ರೂಪಿ ಅವಲಂಬನವಿಲ್ಲದ ಕಷ್ಟಕರ ಮಾರ್ಗದಲ್ಲಿ ವೈರಾಗ್ಯ ರೂಪನಾದ ಉಡವು, ಅದೊಂದು ರೀತಿಯ ಪ್ರಾಣಿ ದೊರಕಿ, ವೈರಾಗ್ಯ ರೂಪನಾದ ಉಡವು ದೊರಕಿ ಮೆಲ್ಲನೆ ಮೆಲ್ಲ ಮೆಲ್ಲನೆ ಮೇಲೇರಬಹುದು. ಹೀಗೆ ವಾಯು ಅಂದರೆ ಪ್ರಾಣಾಪಾನ ರೂಪವಾದ ವಾಯು ರೂಪವಾದ ಕುದುರೆಯ ಮೇಲೆ ಕುಳಿತು ದಾರಿ ಸಾಗುತ್ತಿರುವಾಗ ಚಿತ್ತವನ್ನು ಸ್ಥಿರಗೊಳಿಸುವ ಜಾಗಕ್ಕೆ ಬಂದಾಗ ಧ್ಯಾನದ ಕೊನೆ ಸ್ವಾಧೀನವಾಗುವವರೆಗೆ ಮಾರ್ಗವನ್ನು ಕ್ರಮಿಸಬೇಕು. ಮತ್ತೆ ಸಾಧ್ಯ ಸಾಧನೆಗಳು ಒಂದಾದ ಅಂದರೆ ಬ್ರಹ್ಮೈಕ್ಯ ಜಾಗದಲ್ಲಿ ಮಾರ್ಗದ ನಡಿಗೆ ನಿಂತು ಹೋಗಿ ಪ್ರವೃತ್ತಿಯ ಇಚ್ಛೆ ಮುಗಿದು ಹೋಗುತ್ತದೆ. ಮುಂದಿನ ಹೆಜ್ಜೆಗಿಡಲು ಮುಗಿದು ಹೋದಾಗ ಹಿಂದಿನದ್ದು ನೆನಪು ಇರುವುದಿಲ್ಲ. ಇಂತಹ ಸಮತಟ್ಟಾದ ಭೂಮಿಕಾರೂಪ ಸಮಾಧಿಯಲ್ಲಿ ಸ್ಥಿರನಾಗುತ್ತಾನೆ. ಈ ಉಪಾಯದಿಂದ ಯೋಗಾರೂಢನಾದವನು ನಿಸ್ಸಂಶಯವಾಗಿ ಪರಿಪೂರ್ಣನಾಗುವನು. ಇನ್ನು ಅವನ ಲಕ್ಷಣಗಳ ನಿರ್ಣಯವನ್ನು ಹೇಳುವೆನು, ಕೇಳು.
ಯದಾ ಹಿನೇಂದ್ರಿಯಾರ್ಥೇಷು ನ ಕರ್ಮಸ್ವನುಷಜ್ಜತೆ ಸರ್ವಸಂಕಲ್ಪಸನ್ಯಾಸಿ ಯೋಗಾರೂಢಸ್ತದೋಚ್ಯತೆ.
ಯಾವ ಕಾಲದಲ್ಲಿ ಇಂದ್ರಿಯಗಳ ಭೋಗಗಳಲ್ಲಿ ಮತ್ತು ಕರ್ಮಗಳಲ್ಲಿಯೂ ಆಸಕ್ತನಾಗುವುದಿಲ್ಲವೋ ಆ ಕಾಲದಲ್ಲಿ ಸರ್ವ ಸಂಕಲ್ಪವನ್ನು ತ್ಯಾಗ ಮಾಡಿದ ಪುರುಷನು ಯೋಗಾರೂಢನೆಂದು ಹೇಳಲ್ಪಡುತ್ತಾನೆ.
ಆತ್ಮಬೋಧನೆಯ ಕೋಣೆಯಲ್ಲಿ ಮಲಗಿದವನ, ಆತ್ಮಜ್ಞಾನವನ್ನು ಪಡೆದವನ ಇಂದ್ರಿಯಗಳ ಮನೆಗೆ ವಿಷಯಗಳು ಬಂದು ಹೋಗುವುದು ನಿಂತು ಹೋಗುತ್ತವೆ. ಸುಖ ದುಃಖಗಳು ಜಗಳವಾಡುತ್ತಿದ್ದರೂ ಅವನ ಮನಸ್ಸು ಎಚ್ಚರಗೊಳ್ಳುವುದಿಲ್ಲ. ಹಾಗೆಯೇ ವಿಷಯಗಳು ಮೂರ್ತಿವೆತ್ತು ಬಳಿಗೆ ಬಂದು ನಿಂತರೂ ಅವು ಯಾರೂ ಎಂದು ಅವನಿಗೆ ಗೊತ್ತೇ ಇರುವುದಿಲ್ಲ. ಅಕಸ್ಮಾತ್ತಾಗಿ ಇಂದ್ರಿಯಗಳು ಕರ್ಮ ಮಾಡಲು ಪ್ರವೃತ್ತವಾದರೂ ಅವನಿಗೆ ಅಂತಃಕರಣದಲ್ಲಿ ಫಲೇಚ್ಛೆಯು ಎಂದಿಗೂ ಇರುವುದಿಲ್ಲ. ಇಷ್ಟು ದೇಹ ವ್ಯಾಪಾರಗಳು ನಡೆಯುತ್ತಿರುವಾಗಲೂ ನಿದ್ದೆಯಲ್ಲಿದ್ದಂತೆ ಉದಾಸೀನನಂತೆ ಇರುವವನಿಗೆ ನಿಜವಾದ ಯೋಗವು ಸಾಧ್ಯವಾಗಿದೆ ಎಂದು ನೀನು ತಿಳಿ. ಇಂತಹ ಯೋಗಿಯ ಸ್ಥಿತಿಯನ್ನು ಕೇಳಿ ಅರ್ಜುನನು ಶ್ರೀಕೃಷ್ಣನಲ್ಲಿ ಹೇಳಿದನು, ಓ ಅನಂತ, ನೀನು ಹೇಳುವುದನ್ನು ಕೇಳಿ ನನಗೆ ಅಚ್ಚರಿಯಾಗುತ್ತದೆ. ಹಾಗಾದರೆ ಆ ಯೋಗಿಗೆ ಇಂತಹ ಯೋಗ್ಯತೆ ಯಾರು ಕೊಡುವರು ಹೇಳು.
ಉದ್ಧರೇದಾತ್ಮನಾತ್ಮಾನಂ ನಾತ್ಮಾನಮವಸಾದಯೇತ್ ಆತ್ಮೈವ ಹ್ಯಾತ್ಮನೋ ಬಂಧುಃ ಆತ್ಮೈವ ರಿಪುರಾತ್ಮನಃ.
ತನ್ನ ಮೂಲಕ ತನ್ನನ್ನು ಸಂಸಾರ ಸಾಗರದಿಂದ ಉದ್ಧಾರ ಮಾಡಿಕೊಳ್ಳಲಿ ಮತ್ತು ತನ್ನನ್ನು ಅಧೋಗತಿಗೆ ಕೊಂಡೊಯ್ಯದಿರಲಿ. ಏಕೆಂದರೆ ಈ ಮನುಷ್ಯನು ತನಗೆ ತಾನೇ ಮಿತ್ರನು ಮತ್ತು ತನಗೆ ತಾನೇ ಶತ್ರುವು ಆಗಿದ್ದಾನೆ. ಆಗ ನಗುತ್ತಾ ಶ್ರೀಕೃಷ್ಣನು ಹೇಳಿದನು, ಅರ್ಜುನ, ನಿನ್ನ ಮಾತು ನನಗೆ ಆಶ್ಚರ್ಯವಾಗುತ್ತದೆ. ಏಕೆಂದರೆ ಇಂತಹ ಅದ್ವೈತ ಸ್ಥಿತಿಯನ್ನು ಯಾರು ಯಾರಿಗೆ ಕೊಡುವುದು? ಮನುಷ್ಯನು ಭ್ರಾಂತಿ ರೂಪ ಹಾಸಿಗೆಯಲ್ಲಿ ಗಾಢವಾದ ಅಜ್ಞಾನದ ನಿದ್ದೆಯಲ್ಲಿ ಮಲಗಿದಾಗ ಅವನಿಗೆ ಜನ್ಮ ಮೃತ್ಯು ರೂಪವಾದ ಕನಸು ಕಾಣುತ್ತದೆ. ಮತ್ತೆ ಅಕಸ್ಮಾತ್ತಾಗಿ ಎಚ್ಚರಗೊಂಡಾಗ ಆ ಸ್ವಪ್ನಗಳೆಲ್ಲವೂ ವ್ಯರ್ಥವಾಗುತ್ತವೆ. ಹೀಗೆ ತನ್ನ ನಿತ್ಯ ಅಸ್ತಿತ್ವದ ಅರಿವು ಸಹಜವಾಗಿ ಉಂಟಾಗುತ್ತದೆ. ಅದು ತನ್ನಲ್ಲೇ ತನಗೇ ಉಂಟಾಗುತ್ತದೆ. ಆದ್ದರಿಂದ ಧನಂಜಯ, ಮಿಥ್ಯಾ ದೇಹಾಭಿಮಾನವನ್ನು ಇರಿಸಿಕೊಂಡು ಮನುಷ್ಯನು ತಾನೇ ತನ್ನ ಅನಿಷ್ಟವನ್ನು ಮಾಡಿಕೊಳ್ಳುವನು.
ಬಂಧುರಾತ್ಮಾತ್ಮನಸ್ತಸ್ಯ ಯೇನಾತ್ಮೈವಾತ್ಮನಾ ಜಿತಃ ಅನಾತ್ಮನಸ್ತು ಶತ್ರುತ್ವೇ ವರ್ತೇತಾತ್ಮೈವ ಶತ್ರುವತ್.
ಯಾವ ಜೀವಾತ್ಮನ ಮೂಲಕ ಮನಸ್ಸು ಮತ್ತು ಇಂದ್ರಿಯಗಳ ಸಹಿತವಾದ ಶರೀರವು ಗೆಲ್ಲಲ್ಪಟ್ಟಿದೆಯೋ ಆ ಜೀವಾತ್ಮನಿಗಾದರೂ ಅವನು ತನಗೆ ತಾನೇ ಮಿತ್ರನಾಗಿದ್ದಾನೆ. ಮತ್ತು ಯಾರ ಮೂಲಕ ಮನಸ್ಸು ಹಾಗೂ ಇಂದ್ರಿಯಗಳ ಸಹಿತವಾದ ಶರೀರವು ಗೆಲ್ಲಲ್ಪಟ್ಟಿಲ್ಲವೋ ಅವನಿಗೆ ಅವನು ಶತ್ರುವಿನಂತೆ ಶತ್ರುತ್ವದಲ್ಲಿ ವರ್ತಿಸುತ್ತಾನೆ.
ವಿಚಾರ ಮಾಡಿ ಈ ಅಹಂಕಾರಗಳನ್ನು ಬಿಡಬೇಕು. ಮತ್ತೆ ಉಳಿದಿರುವ ತನ್ನ ಸ್ವರೂಪವನ್ನು ಗುರುತಿಸಿಕೊಂಡು ಬ್ರಹ್ಮ ಸ್ವರೂಪನಾಗಬೇಕು. ಆಗ ತಾನೇ ತನ್ನ ಶ್ರೇಯಸ್ಸನ್ನು ಮಾಡಿಕೊಂಡಂತಾಗುವುದು. ಇಲ್ಲದಿದ್ದರೆ ಸುಶೋಭಿತವಾದ ಶರೀರದಲ್ಲಿ ಲುಬ್ಧನಾಗಿ ಆತ್ಮಸ್ವರೂಪವನ್ನು ಮರೆತು ದೇಹ ಬುದ್ಧಿಗಿರಿಸಿಕೊಂಡವನು ಕೋಶಕೀಟ ಅಂದರೆ ರೇಷ್ಮೆ ಹುಳದಂತೆ ತನಗೆ ತಾನೇ ವೈರಿಯಾಗುವನು. ಸರಿಯಾದ ಲಾಭವಾಗುವ ಸಮಯದಲ್ಲಿ ಹತಭಾಗ್ಯನಿಗೆ ಕುರುಡರು ಹೇಗಿರುತ್ತಾರೆಂದು ಕುತೂಹಲದಿಂದ ಕಣ್ಣುಗಳನ್ನು ಮುಚ್ಚಿಕೊಂಡು ವಸ್ತು ಲಾಭದಿಂದ ವಂಚಿತನಾಗುತ್ತಾನೆ. ಅಥವಾ ಯಾರಾದರೊಬ್ಬನು ಭ್ರಮೆಯಿಂದ ನಾನೇ ಕಳೆದುಕೊಂಡು ಹೋಗಿರುವೆನು ಎಂದು ಹೇಳುತ್ತಾ ಅಂತಃಕರಣದಲ್ಲಿ ಇಂತಹ ಸುಳ್ಳು ಆಗ್ರಹವನ್ನು ಹಿಡಿದಿರುತ್ತಾನೆ. ಇಲ್ಲದಿದ್ದರೆ ಈ ಭ್ರಮೆಯಿಲ್ಲದೆ ನೋಡಿದರೆ ಅವನ ಬುದ್ಧಿಗೆ ನಾನು ಬ್ರಹ್ಮರೂಪದವನಾಗಿದ್ದೇನೆ ಎಂದು ಅನಿಸದೆ ನಾನು ದುಃಖಿಯಾಗಿದ್ದೇನೆ ಎಂದು ಏಕೆ ಹೀಗೆ ಭಾಸವಾಗುತ್ತದೆ? ಆದರೆ ಅವನ ಬ್ರಹ್ಮ ಸ್ವರೂಪ ಎಂದು ನಾಶವಾಗುವುದಿಲ್ಲ ನೋಡು. ಸ್ವಪ್ನದಲ್ಲಿನ ಖಡ್ಗದ ಏಟಿನಿಂದ ಯಾರಾದರೂ ನಿಜವಾಗಿ ಸಾಯುತ್ತಾನೋ? ಗಿಳಿಯನ್ನು ಹಿಡಿಯಲು ಒಂದು ಕೊಳವೆ ಕಟ್ಟುತ್ತಾರೆ. ಅದರ ಮೇಲೆ ಗಿಳಿ ಕುಳಿತಾಕ್ಷಣ ಅದು ತಲೆಕೆಳಗಾಗುತ್ತದೆ. ಆಗ ಅದು ನಿಜವಾಗಿ ಹಾರಿ ಹೋಗಬೇಕಾಗಿತ್ತು. ಆದರೆ ಇದನ್ನು ನಾನು ಬಿಟ್ಟರೆ ನಾನು ಬಿದ್ದು ಸತ್ತು ಹೋದೇನು ಎಂಬ ಸಂಶಯದಿಂದ ಗಿಳಿಯು ಅದನ್ನು ಬಿಡುವುದಿಲ್ಲ. ವ್ಯರ್ಥವಾಗಿ ಕತ್ತು ತಿರುಗಿಸುತ್ತಾ ಕೊಕ್ಕಿನಿಂದ ರೆಕ್ಕೆಗಳಿಂದ ಅದನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಅರಚುತ್ತಾ ಅದು ಹೇಳುತ್ತದೆ, ನಾನು ನಿಜವಾಗಿ ಬಂಧಿತನಾಗಿದ್ದೇನೆ ಎಂಬ ತಿಳುವಳಿಕೆಯಿಂದ ಮೋಸ ಹೋಗುತ್ತದೆ. ಸ್ವತಂತ್ರವಾಗಿದ್ದ ಅದು ತನ್ನ ಕಾಲುಗಳಿಂದ ಕೊಳವೆಯನ್ನು ಇನ್ನೂ ಬಿಗಿಗೊಳಿಸುತ್ತದೆ. ಇಂತಹ ಸ್ಥಿತಿಯಲ್ಲಿ ಅದನ್ನು ಹಿಡಿದುಕೊಂಡು ಎತ್ತಿಕೊಂಡಾಗಲೂ ಅದು ಕೊಳವೆಯನ್ನು ಬಿಡುವುದಿಲ್ಲ. ಹೀಗೆ ನಿರರ್ಥಕವಾಗಿ ಸಿಕ್ಕಿ ಹಾಕಿಕೊಂಡ ಅದನ್ನು ಯಾರಾದರೂ ಬಂಧಿಸಿರುವರೇ ಹೇಳು ನೋಡುವ. ಆದ್ದರಿಂದ ನಾನು ನನ್ನದು ಎಂಬ ಸಂಕಲ್ಪವನ್ನು ದೃಢಗೊಳಿಸಿದವನಿಗೆ ತಾನೇ ತನಗೆ ಶತ್ರುವಾಗಿದ್ದಾನೆ. ಶ್ರೀಕೃಷ್ಣನು ಹೇಳುತ್ತಾನೆ, ಆತ್ಮಾನುಭವವುಳ್ಳವನು ಇಂತಹ ಮಿಥ್ಯಾಭಿಮಾನವನ್ನು ಇರಿಸಿಕೊಳ್ಳುವುದಿಲ್ಲ.
ಜಿತಾತ್ಮನಃ ಪ್ರಶಾಂತಸ್ಯ ಪರಮಾತ್ಮಾ ಸಮಾಹಿತಃ ಶೀತೋಷ್ಣಸುಖದುಃಖೇಷು ತಥಾ ಮಾನಾಪಮಾನಯೋಃ.
ಶೀತ ಉಷ್ಣ ಮತ್ತು ಸುಖ ದುಃಖಾದಿಗಳಲ್ಲಿ ಹಾಗೂ ಮಾನ ಅಪಮಾನಗಳಲ್ಲಿ ಯಾರ ಅಂತಃಕರಣದ ವೃತ್ತಿಗಳು ಚೆನ್ನಾಗಿ ಶಾಂತವಾಗಿವೆಯೋ ಅಂತಹ ಆತ್ಮವನ್ನು ಸ್ವಾಧೀನಪಡಿಸಿಕೊಂಡ ಪುರುಷರ ಜ್ಞಾನದಲ್ಲಿ ಸಚ್ಚಿದಾನಂದ ಘನ ಪರಮಾತ್ಮನು ಸಮ್ಯಕ್ ಪ್ರಕಾರದಿಂದ ಸ್ಥಿತನಾಗಿರುತ್ತಾನೆ. ಅರ್ಥಾತ್ ಅವನ ಜ್ಞಾನದಲ್ಲಿ ಪರಮಾತ್ಮನಲ್ಲದೆ ಬೇರೇನೂ ಇಲ್ಲವೇ ಇಲ್ಲ.
ಜ್ಞಾನ ವಿಜ್ಞಾನ ತೃಪ್ತಾತ್ಮಾ ಕೂಟಸ್ಥೋ ವಿಜಿತೇಂದ್ರಿಯಃ ಯುಕ್ತ ಇತ್ಯುಚ್ಯತೆ ಯೋಗಿ ಸಮಲೋಷ್ಟಾಶ್ಮಕಾಂಚನಃ.
ಯಾರ ಅಂತಃಕರಣವು ಜ್ಞಾನ ವಿಜ್ಞಾನದಿಂದ ತೃಪ್ತವಾಗಿದೆಯೋ, ಯಾರ ಸ್ಥಿತಿಯು ವಿಕಾರರಹಿತವಾಗಿದೆಯೋ, ಯಾರ ಇಂದ್ರಿಯಗಳು ಪೂರ್ಣವಾಗಿ ಗೆಲ್ಲಲ್ಪಟ್ಟಿವೆಯೋ ಮತ್ತು ಯಾರಿಗೆ ಕಲ್ಲು ಮಣ್ಣು ಮತ್ತು ಚಿನ್ನ ಸಮಾನವಾಗಿವೆಯೋ ಆ ಯೋಗಿಯು ಯುಕ್ತನು ಅರ್ಥಾತ್ ಭಗವತ್ಪ್ರಾಪ್ತನಾಗಿದ್ದಾನೆಂದು ಹೇಳಲಾಗುತ್ತದೆ. ತನ್ನ ಮನಸ್ಸನ್ನು ಗೆದ್ದುಕೊಂಡಿರುವವನಿಗೆ ಮತ್ತು ಸಮಸ್ತ ವಾಸನೆಗಳು ಶಾಂತನಾದವನಿಗೆ ಇತರರಂತೆ ಪರಮಾತ್ಮನು ದೂರನಾಗಿಲ್ಲ. ಚಿನ್ನವನ್ನು ಬೆಂಕಿಯಲ್ಲಿ ಕಾಯಿಸಿದಾಗ ಕೊಳೆಯು ಹೋಗಿ ಶುದ್ಧವಾಗುವಂತೆ ಮನಸ್ಸಿನ ಸಂಕಲ್ಪ ವಿಕಲ್ಪಗಳು ಇಲ್ಲವಾದಾಗ ಜೀವಿಯ ಬ್ರಹ್ಮತ್ವವು ಸಹಜವಾಗಿ ಸಿದ್ಧವೇ ಆಗಿದೆ. ಘಟದೊಳಗಿನ ಆಕಾಶಕ್ಕೆ ಘಟವು ನಾಶವಾದಾಗ ಮಹಾಕಾಶದಲ್ಲಿ ಒಂದಾಗಲು ಬೇರೆ ಎಲ್ಲಿಗೂ ಹೋಗಬೇಕಾಗಿಲ್ಲ. ಹಾಗೆಯೇ ದೇಹದಲ್ಲಿನ ಮಿಥ್ಯಾ ಅಹಂಕಾರವು ಸಮೂಲವಾಗಿ ನಾಶವಾದಾಗ ಅವನು ಮೊದಲಿನಿಂದಲೂ ಪರಮಾತ್ಮನೇ ಆಗಿದ್ದಾನೆ. ಇಂತಹ ಸ್ಥಿತಿಯಲ್ಲಿ ಶೀತ, ಉಷ್ಣ, ಸುಖ, ದುಃಖ, ಮಾನ, ಅವಮಾನ ಇವುಗಳು ಪ್ರಾಪ್ತವಾದರೂ ಅವನಲ್ಲಿ ಅವುಗಳ ವಿಚಾರವೇ ಬರುವುದಿಲ್ಲ. ಏಕೆಂದರೆ ಸೂರ್ಯನು ಹೋದಲ್ಲೆಲ್ಲ ವಿಶ್ವವು ಪ್ರಕಾಶಗೊಳ್ಳುವಂತೆ ಪರಮಾತ್ಮನನ್ನು ಹೊಂದಿದವನು ಪರಮಾತ್ಮನೇ ಇರುವುದರಿಂದ ಸಾಕ್ಷಾತ್ ಬ್ರಹ್ಮನೇ ಆಗಿದ್ದಾನೆ. ನೋಡು, ಮೋಡದಿಂದ ಮಳೆಯಾಗಿ ಬೀಳುವ ನೀರು ಸಮುದ್ರಕ್ಕೆ ಚುಚ್ಚುವುದಿಲ್ಲ. ಹಾಗೆಯೇ ಬ್ರಹ್ಮ ಸ್ವರೂಪನಾದವನಿಗೆ ಶುಭಾಶುಭ ಕರ್ಮಗಳು ತನ್ನಿಂದ ಭಿನ್ನವೆಂದು ತೋರುವುದಿಲ್ಲ. ಪ್ರತ್ಯಕ್ಷ ಅನುಭವಕ್ಕೆ ಬರುವಂತಹ ಸಾಂಸಾರಿಕ ಭಾವವು ವಿಚಾರ ಮಾಡತೊಡಗಿದರೆ ವ್ಯರ್ಥವಾಯಿತು, ಅಂದರೆ ಮಿಥ್ಯೆಯೆಂದೇ ಸಿದ್ಧವಾಯಿತು. ಮತ್ತೆ ಪುನಃ ನೋಡಿದಾಗ ಉಳಿದಿರುವ ಅನುಭವಾತ್ಮಕ ಜ್ಞಾನವು ಸ್ವಯಂ ತಾನೇ ಆಗಿ ಹೋದನು. ಆಗ ದ್ವೈತವೇ ಇಲ್ಲದಿರುವುದರಿಂದ ನಾನು ವ್ಯಾಪಕನಾಗಿದ್ದೇನೆ ಅಥವಾ ಮರ್ಯಾದಿತನಾಗಿದ್ದೇನೆ ಎಂಬ ಗೊಂದಲವು ನಿಂತು ಹೋಗಿ ತಾನೇ ತನ್ನಲ್ಲಿರುತ್ತಾನೆ. ಅರ್ಜುನ, ಕೇವಲ ಇಂದ್ರಿಯಗಳನ್ನು ಗೆದ್ದಿರುವ ಜ್ಞಾನಿಯು ದೇಹಧಾರಿಯಾಗಿದ್ದರೂ ಪರಬ್ರಹ್ಮನಂತೆ ತಿಳಿಯಲಾಗುತ್ತದೆ. ಅವನೇ ಸಹಜವಾಗಿ ಜಿತೇಂದ್ರಿಯ ಮತ್ತು ಅವನೇ ಯೋಗಿಯಾಗಿದ್ದಾನೆ. ಏಕೆಂದರೆ ಅವನಿಗೆ ಸಣ್ಣವರು ದೊಡ್ಡವರು ಎಂಬ ಭೇದವು ಎಂದಿಗೂ ಇರುವುದಿಲ್ಲ. ನೋಡು, ಮೇರು ಪರ್ವತದಷ್ಟು ದೊಡ್ಡ ಚಿನ್ನದ ಪರ್ವತವಿರಲಿ ಅಥವಾ ಮಣ್ಣಿನ ರಾಶಿಯಾಗಲಿ ಅವನು ಸಮಾನವಾಗಿ ನೋಡುತ್ತಾನೆ. ಅವನ ಅಭೇದ ದೃಷ್ಟಿ ಎಷ್ಟೊಂದು ಹೇಳೋಣ, ನೋಡ ಹೋದರೆ ಪೃಥ್ವಿಗಿಂತಲೂ ಬೆಲೆ ಬಾಳುವ ರತ್ನವನ್ನು ಕಲ್ಲಿನಂತೆ ನೋಡುವಷ್ಟು ನಿರಿಚ್ಛನಾಗಿರುತ್ತಾನೆ ಅವನು.
ಸುಹೃನ್ಮಿತ್ರಾರ್ಯುದಾಸೀನ ಮಧ್ಯಸ್ಥದ್ವೇಷ್ಯ ಬಂಧುಷು ಸಾಧುಷ್ವಪಿ ಚ ಪಾಪೇಷು ಸಮಬುದ್ಧಿರ್ವಿಶಿಷ್ಯತೆ.
ಸುಹೃದಯರು, ಮಿತ್ರರು, ವೈರಿಗಳು, ಉದಾಸೀನರು, ಮಧ್ಯಸ್ಥರು, ದ್ವೇಷ ಪಾತ್ರನಾದವನು ಮತ್ತು ಬಂಧುಗಡಣದಲ್ಲಿ ಧರ್ಮಾತ್ಮರಲ್ಲಿ ಮತ್ತು ಪಾಪಿಗಳಲ್ಲಿ ಕೂಡ ಸಮಭಾವವನ್ನು ಇಡುವವನು ಅತ್ಯಂತ ಶ್ರೇಷ್ಠನಾಗಿದ್ದಾನೆ. ಅವನಲ್ಲಿ ಇವನು ಆಪ್ತ, ಅಂದರೆ ಯಾರು ಜ್ಞಾನಿಯೋ ಅವನಲ್ಲಿ ಇವನು ಆಪ್ತ, ಇವನು ಶತ್ರು, ಇವನು ಉದಾಸೀನ, ಇವನು ಮಿತ್ರ ಎಂಬ ವಿಚಿತ್ರವಾದ ಕಲ್ಪನೆಗಳು ಹೇಗೆ ಉಂಟಾಗಬಹುದು? ಮನಸ್ಸಿನಲ್ಲಿ ಜಗತ್ತೇ ನಾನಾಗಿದ್ದೇನೆ ಎಂಬ ಭಾವವಿರುವವನಿಗೆ ಬಂಧುಗಳು ಯಾರು, ದ್ವೇಷಿಗಳು ಯಾರು? ಅರ್ಜುನ, ಹಾಗಿರುವಾಗ ಅವನ ದೃಷ್ಟಿಯಲ್ಲಿ ಸಣ್ಣವರು ದೊಡ್ಡವರು ಎಂಬ ಭಾವ ಹೇಗಿರಬಲ್ಲದು? ಪರುಷು ಶಿಲೆಯಲ್ಲಿ ಚಿನ್ನವನ್ನು ತೆಕ್ಕಿದಾಗ ಇದು ಉತ್ತಮ, ಇದು ಸಾಮಾನ್ಯ ಎಂಬುದು ಹೇಗಿರಬಲ್ಲದು? ಆ ಪರೀಕ್ಷೆಯು ಎಲ್ಲ ಲೋಹಗಳನ್ನು ಅತ್ಯುತ್ತಮ ಚಿನ್ನವೇ ಆಗಿಸುತ್ತದೆ. ಹಾಗೆಯೇ ಅವನ ಬುದ್ಧಿಯು ಯಾವಾಗಲೂ ಚರಾಚರಗಳಲ್ಲಿ ಸಮವಾಗಿಯೇ ಇರುತ್ತದೆ. ಏಕೆಂದರೆ ವಿಶ್ವರೂಪಿ ಒಡವೆಗಳು ಅನೇಕ ಆಕಾರಗಳಿಂದಿದ್ದರೂ ಅವೆಲ್ಲವೂ ಒಂದೇ ಪರಬ್ರಹ್ಮ ರೂಪವಾದ ಚಿನ್ನದಿಂದಲೇ ಮಾಡಿರುವವು. ಹೀಗೆ ಶುದ್ಧವಾದ ನಿಜವಾದ ತತ್ವವು ಪೂರ್ಣವಾಗಿ ಅರಿವಿಗೆ ಬಂದವನು ಚಿತ್ರ ವಿಚಿತ್ರವಾದ ರಚನೆಯಲ್ಲಿ ಮೋಸ ಹೋಗುವುದಿಲ್ಲ. ಬಟ್ಟೆಯನ್ನು ನೋಡುವಾಗ ಅದು ಪೂರ್ಣವಾಗಿ ನೂಲುಮಯ ಕಾಣುವಂತೆ ಅವನಿಗೆ ಬ್ರಹ್ಮವಲ್ಲದೆ ಜಗತ್ತಿನಲ್ಲಿ ಬೇರೇನೂ ಕಾಣುವುದೂ ಇಲ್ಲ. ಹೀಗೆ ಜಗತ್ತೆಲ್ಲವೂ ಬ್ರಹ್ಮವೇ ತುಂಬಿರುವನೆಂದು ಅನುಭವಿಸುವವನು ಸಮಬುದ್ಧಿಯುಳ್ಳವನಾಗಿದ್ದಾನೆ. ಇದು ಸುಳ್ಳಲ್ಲವೆಂದು ನಿಶ್ಚಿತವಾಗಿ ತಿಳಿ. ಯಾರ ಹೆಸರು ತೀರ್ಥರಾಜ ಎಂದಿದೆಯೋ, ಯಾರ ದರ್ಶನದಿಂದ ಅಂತಃಕರಣಕ್ಕೆ ಸಮಾಧಾನವಾಗುತ್ತದೋ, ಯಾರ ಸಂಘದಿಂದ ಅಹಂಕಾರದಿಂದ ಭ್ರಮೆಗೊಂಡವನ ಭ್ರಮೆಯು ಹೋಗಿ ಬ್ರಹ್ಮ ಸ್ವರೂಪನಾಗುತ್ತಾನೋ, ಯಾರ ಮಾತಿನಿಂದ ಧರ್ಮವು ಜಾಗೃತವಾಗುತ್ತದೋ, ಯಾರ ದೃಷ್ಟಿ ಮಾತ್ರದಿಂದ ಮಹಾಸಿದ್ಧಿಗಳು ಲಭಿಸುವವೋ, ಸ್ವರ್ಗ ಸುಖಾದಿಗಳನ್ನು ಕೊಡುವುದು ಯಾರಿಗೆ ಆಟಿಕೆಯಾಗಿದೆಯೋ ಅಂತಹ ಮನುಷ್ಯನ ಹೆಸರು ಮನಸ್ಸಿನಲ್ಲಿ ಸಹಜವಾಗಿ ನೆನಪಾದರೂ ಅವನು ತನ್ನ ಯೋಗ್ಯತೆಯನ್ನು ದಯಪಾಲಿಸುತ್ತಾನೆ. ಹೆಚ್ಚೇನು, ಅವನನ್ನು ಸ್ತುತಿಸಿದರೂ ಮಹತ್ತರವಾದ ಲಾಭವಾಗುತ್ತದೆ.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.